ನಮಸ್ಕಾರ ವೀಕ್ಷಕರೇ, ನಮ್ಮ ಚಳ್ಳಕೆರೆ ಟಿವಿಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿ. ಜನರ ಕಲ್ಯಾಣಕ್ಕಾಗಿ ಭಗವಂತ ಮಾನವ ರೂಪ ಧರಿಸಿ ಬರುತ್ತಾನೆ ಎಂದು ಚಳ್ಳಕೆರೆ ಶ್ರೀ ಶಾರದಾಶ್ರಮದ ಸದ್ಭಕ್ತರಾದ ಶ್ರೀಮತಿ ಪಿಎಸ್ ಮಾಣಿಕ್ಯ ಸತ್ಯನಾರಾಯಣ ತಿಳಿಸಿದ್ದಾರೆ. ನಗರದ ವಾಸವಿ ಕಾಲೋನಿಯ ಶ್ರೀ ಶಾರದಾಶ್ರಮದ ದೇವಸ್ಥಾನದಲ್ಲಿ ಆಯೋಜಿಸಿದ್ದ ಸತ್ಸಂಗದ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಅವರು ಯುಗಾವತಾರ ಶ್ರೀರಾಮಕೃಷ್ಣ ಭಾಗ ಎರಡರ ಗ್ರಂಥ ಪಾರಾಯಣ ಮಾಡುತ್ತಾ ವೈದ್ಯನಾಗಿ ಬಂದ ಶಿಷ್ಯನಾಗಿ ನಿಂದ ಎಂಬ ಅಧ್ಯಾಯವನ್ನ ಓದಿ ವಿವರವಾಗಿ ತಿಳಿಸುತ್ತಾರೆ. ಈ ಸತ್ಸಂಗದ ಪ್ರಯುಕ್ತ ಶ್ರೀ ಶಾರದಾಶ್ರಮದ ಸದ್ಭಕ್ತರಿಂದ ಸಾಮೂಹಿಕ ಭಜನೆ ಮತ್ತು ದಿವ್ಯಾತ್ರೆಯರಿಗೆ ಮಂಗಳಾರತಿ ನಡೆಯಿತು. ಸತ್ಸಂಗದ ಕಾರ್ಯಕ್ರಮದಲ್ಲಿ ಶ್ರೀಮತಿ ಮಂಜುಳಾ ಉಮೇಶ್, ಸುಜಾತ, ವೆಂಕಟಲಕ್ಷ್ಮಿ, ಯತೀಶ್ ಎಂ ಸಿದ್ದಾಪುರ, ಪುಷ್ಪಲತಾ, ಜಿ ಯಶೋಧ ಪ್ರಕಾಶ್ ಉಪಸ್ಥಿತರಿದ್ದರು.
ಆತನ ಲೀಲೆ. ರಾಜನ ಮಕ್ಕಳು ಆಟವಾಡುತ್ತಿದ್ದಾರೆ ಎಂದುಕೋ. ಅವರೆಲ್ಲ ರಾಜಕುಮಾರರೇ. ಆದರೂ ಆಟದ ವೇಳೆಯಲ್ಲಿ ಒಬ್ಬ ಮಂತ್ರಿಯಾಗುತ್ತಾನೆ, ಒಬ್ಬ ಸೇನಾಧಿಪತಿಯಾಗುತ್ತಾನೆ. ಹೀಗೆ ಉಳಿದವರು ಒಂದೊಂದು ಒಂದೊಂದು ಪಾತ್ರ ವಹಿಸಿಕೊಳ್ಳುತ್ತಾರೆ ಅಲ್ಲವೇ?